ನಮಸ್ತೆ ಸ್ನೇಹಿತರೆ, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ನನ್ನ ಲಾಸ್ಟ್ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದವರಿಗೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ, ನಾವೊಂದು ಪ್ರೋಗ್ರಾಮಿಗೆ ಹೋಗ್ತಾ ಇದ್ದೇವೆ, ನಮ್ಮ ರುದ್ರಮ್ ಚೆಂಡೆ ಬಳಗ. ಏನು ಪ್ರೋಗ್ರಾಮು, ಅಲ್ಲೇನಿದೆ ಅಂತ ಖಂಡಿತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದಲ್ವ? ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲಿ ಏನಿದೆ, ಏನಕ್ಕೆ ಹೋಗ್ತಿದ್ದೇವೆ, ನಮ್ಮ ಟೀಮಲ್ಲಿ ಇವತ್ತು ಯಾರೆಲ್ಲ ಇದ್ದಾರೆ ಅಂತ ನೋಡಿ. ಖಂಡಿತ ನಮ್ಮ ಚೆಂಡೆದು ವಿಡಿಯೋ ಇದೆ. ಅಲ್ಲಿ ಪ್ರೋಗ್ರಾಮ್ ಏನಿದೆ ಅಂತ ಖಂಡಿತ ವಿಡಿಯೋದಲ್ಲಿ ತೋರಿಸ್ತೇನೆ. ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಅಲ್ಲಿರೋ ಬೆಲ್ ಐಕನ್ನ ಒತ್ತಿ. ನನ್ನ ನೆಕ್ಸ್ಟ್ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಖಂಡಿತ ಬರುತ್ತೆ, ನೀವು ನೋಡ್ಬೋದು ವಿಡಿಯೋನ. ಖಂಡಿತ ಮರೆಯದೆ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ನನ್ನ ಟೀಮಿನವರು ರೆಡಿ ಆಗ್ತಾ ಇದ್ದಾರೆ, ಬೀಡ್ಸ್ನ ನೆನ್ಪು ಮಾಡ್ಕೋತಾ ಇದ್ದಾರೆ. ಈ ಥರ ಎಲ್ಲ ಮಾಡೋದು ನೋಡಿದರೆ ನಮ್ಮ ಗುರುಗಳು ಚೆಂಡೆ ಸ್ಟಿಕ್ಕಲ್ಲಿ ಪಕ್ಕ ಹೊಡಿತಾರೆ, ಹೋಗೋ ಮುಂಚೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಇಷ್ಟು ಜನ ಇದ್ದೇವೆ ಇವತ್ತು. ಹಾಯ್ ಹಾಯ್, ನೋಡಿ ನಾವೆಲ್ಲಿಗೆ ಬಂದಿದ್ದೇವೆ ಅಂತ. Gold covering shop opening. Open ಆಗಿಲ್ಲ, ಓಪನ್ ಆದರೆ ಜನ ಫುಲ್ ಆಗ್ತಾರೆ, ಜನ ಬರ್ತಾ ಇರ್ತಾರೆ, ವೀಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಫಸ್ಟಿಗೆ ವೀಡಿಯೋ ಮಾಡ್ತಾ ಇದ್ದೇನೆ ನಾನು. ನಮಗೂ ಚೆಂಡೆ ಹೊಡಿಯೋಕ್ಕೆ ಟೈಮ್ ಇತ್ತು, ಹಾಗಾಗಿ ವೀಡಿಯೋ ಮಾಡೋಕ್ಕೆ ಒಂದೊಳ್ಳೆ ಸಂದರ್ಭ ನನಗೆ, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೇನೆ. ಚಿನ್ನದ ರೇಟ್ ಗಗನಕ್ಕೇರಿದೆ, ಹಾಗಾಗಿ ಗೋಲ್ಡ್ ಕವರಿಂಗ್ ತುಂಬ ಚೆನ್ನಾಗಿದೆ. ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಸೂಪರಾಗಿದೆ. ಅಕ್ಕ ತಂಗಿಯರಿಬ್ಬರು ಸೇರಿ ನಡೆಸ್ತಿರೋ ಶಾಪ್ ಇದು. ಹೆಣ್ಮಕ್ಳು ಸ್ಟ್ರಾಂಗ್ ಗುರು. ನೋಡಿ, ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಅಕ್ಕ ತಂಗಿಯರು. ಇಲ್ಲಿ ಅಡ್ರೆಸ್ ಇದೆ, ಸಿದ್ದಾಪುರದಲ್ಲಿ ನಂಬರ್ ಇದೆ, ರೆಂಟಿಗೆಲ್ಲ ಕೊಡ್ತಾರಂತೆ. ಖಂಡಿತ ಕಾಲ್ ಮಾಡಿ ನೋಡಿ. ನೋಡಿ ಎಷ್ಟು ಮುದ್ದಾಗಿ ಕಾಣುತ್ತೆ. ನಮ್ಮ ಸೌಂದರ್ಯಕ್ಕೆ ಇನ್ನೂ ಮೆರುಗು ಕೊಡುವಂತಹ ಆಭರಣಗಳು. ತುಂಬ ಇಷ್ಟ ಆಯ್ತು ನನಗೆ ಇದೆಲ್ಲ, ಚೆಂದ ಇದೆ.
Sisters shop, gold shop, congratulation ನನ್ನ ಕಡೆಯಿಂದ.
Thank you.
All the best ನಿಮಗೆ, ಚೆನ್ನಾಗಿ ನಡೀಲಿ. ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಖಂಡಿತ ನಿಮ್ಮ ಶಾಪಿಗೂ ಪಬ್ಲಿಸಿಟಿ ಸಿಗತ್ತೆ ನನ್ನ ಕಡೆಯಿಂದ. Thank you.